ಒಳ್ಳೇದಾಗಲಿ ಅವ್ರಿಗೆ. Hayagrriva ಅನ್ನೋ ಒಂದು ಒಳ್ಳೆ ಟೈಟ್ಲ್ ಇಟ್ಕೊಂಡು ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ. ಇಡೀ ಟೀಮಿಗೆ ಒಳ್ಳೇದಾಗಬೇಕು. ಒಂದು ಒಳ್ಳೆ ಆ, ಮುಹೂರ್ತದಲ್ಲಿ, ಒಂದು ಒಳ್ಳೆ ದಿನ, ಒಂದು ಒಳ್ಳೆ ಪ್ಲೇಸಲ್ಲಿ ಈ ಸಿನಿಮಾನ ಮುಹೂರ್ತ ಮಾಡಿದ್ದಾರೆ. ಆ, ಮಂಜಣ್ಣನ ಬಗ್ಗೆ ಹೇಳಬೇಕಂದ್ರೆ ಅವರು ಶಾಸಕರು, ಆ, ಅದ್ರ ಜೊತೆಗೆ ಬಿಸ್ನೆಸ್ ಮ್ಯಾನು. ಅದ್ರ ಜೊತೆಗೆ ಅವರು ಮನ್ ಇದ್ರೊಳಗಡೆ ಏನು ಅವ್ರ ತಲೆ ಮೈಂಡ್ ಒಳಗಡೆಗೆ ಒಳ್ಳೆ ಕತೆಗಾರ ಇದ್ದಾನೆ ಅಂತ ಅನಿಸುತ್ತೆ ನನಗೆ. ಅವರು ಮೀಟ್ ಮಾಡಿದಾಗೆಲ್ಲ ಒಂದು ಥಾಟ್ಗಳನ್ನ ಹೇಳ್ತಾ ಇರ್ತಾರೆ, ಒಳ್ಳೊಳ್ಳೆ ಥಾಟ್ಗಳನ್ನ ಹೇಳ್ತಾ ಇರ್ತಾರೆ. ಸುಮಾರು ಸತಿ ನಾವು ಮೀಟ್ ಮಾಡಿದಾಗ, ಮಾತಾಡಿದಾಗ ತುಂಬ ಸಿನಿಮಾಗಳನ್ನ ನೋಡೋ ಅಭ್ಯಾಸ ಇಟ್ಕೊಂಡಿದ್ದಾರೆ. ಅವರು ಮನೆ ಒಳಗಡೆ ಒಂದು ಒಳ್ಳೆ ಥಿಯೇಟ್ರು ಕಟ್ಸ್ಕೊಂಡಿದ್ದಾರೆ. ತುಂಬ ಸಿನಿಮಾಗಳನ್ನ ನೋಡ್ತಾರೆ. ಆ, ಅದು ಇಂಡಸ್ಟ್ರಿಗೆ ಅವರಷ್ಟು ಬ್ಯುಸಿ ಶೆಡ್ಯೂಲಲ್ಲಿ ಶಾಸಕರಾಗಿ, ಈ ಬಿಸ್ನೆಸ್ ಮ್ಯಾನ್ ಆಗಿ, ಅದ್ರ ಮಧ್ಯದಲ್ಲೂ ಸಿನಿಮಾ ಮೇಲೆ ಆಸಕ್ತಿ ಇಟ್ಕೊಂಡು ಸಿನಿಮಾಗಳನ್ನ ನೋಡೋದು, ಅದ್ರ ಬಗ್ಗೆ ಚರ್ಚೆ ಮಾಡೋದು ತುಂಬ ಒಳ್ಳೆ ವಿಷಯ. ಆ ಆಸಕ್ತಿಯಿಂದನೇ ಇವತ್ತು ಒಂದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಹೊರಟಿದ್ದಾರೆ. ಆ, ಮಂಜಣ್ಣ ಅವ್ರಿಗೆ ಒಳ್ಳೇದಾಗಲಿ. ಧನ್ವೀರ್ ಇತ್ತೀಚೆಗೆ ಬಂದಿರುವಂಥ ಆ, ಹೆಚ್ಚು ಯಂಗ್ಸ್ಟರ್ಸ್ಗಳಲ್ಲಿ ಹೆಚ್ಚು ಮಾಸ್ ಫಾಲೋವರ್ಸ್ ಇರುವಂಥ ನಟ ಅಂತ ಅನ್ನಿಸ್ತಾ ಇದೆ. ಅವರು ಅವ್ರಿಗೆ ತುಂಬ ಒಳ್ಳೆ ಇತ್ತೀಚೆಗೆ ಒಳ್ಳೆ ಫ್ಯಾನ್ ಫಾಲೋವರ್ಸು ತುಂಬ ಚೆನ್ನಾಗಿ ಆಗ್ತಾ ಇದೆ. ಅವ್ರ ಕಡೆಯಿಂದನೂ ಒಳ್ಳೊಳ್ಳೆ ಸಿನಿಮಾಗಳ ನಿರೀಕ್ಷೆಯಲ್ಲಿ ಫ್ಯಾನ್ಸ್ಗಳಿದ್ದಾರೆ ಮತ್ತು ನಾವೆಲ್ಲರೂ ಇದ್ದೀವಿ. ಒಳ್ಳೊಳ್ಳೆ ಸಿನಿಮಾಗಳು ಧನ್ವೀರ್ ಕಡೆಯಿಂದ ಬರಲಿ. ಡೈರೆಕ್ಟ್ರು ಹೊಸಬ್ರು, ಒಂದು ಒಳ್ಳೆ ಕತೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಒಳ್ಳೇದಾಗಲಿ, ಇಡೀ ಟೀಮಿಗೆ ಒಳ್ಳೇದಾಗಲಿ. ಸಂಜನಾ ಅವರು ತುಂಬ ಮಧ್ಯದಲ್ಲಿ ಗ್ಯಾಪ್ ಆಗಿತ್ತು ಅನಿಸುತ್ತೆ. ಇದರಿಂದ ಒಂದು ಒಳ್ಳೆ ಒಂದು ಒಳ್ಳೆ ಸಿನಿಮಾಗೆ ಬರ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ, ಇಡೀ ಟೀಮ್ಗೆ ಒಳ್ಳೇದಾಗಲಿ. Thank you, ನಮಸ್ತೆ.